ಈಗ ಇನ್ನೊಂದು ಪದ್ಯವನ್ನು ಹೇಳ್ತೀನಿ. ಆ ಪದ್ಯ ಸಹ ತುಂಬ ಮಹತ್ವವಾದದ್ದು. DVGಯವರು ದೇವರನ್ನು ನಂಬಿದ್ದರೆ, ನಂಬಿರಲಿಲ್ಲವೇ? ನಂಬಿದ್ದರೆ ಅವರ ದೇವರ ಸ್ವರೂಪ ಏನು ಎಂಬುದು ಅವರ ಮೊದಲನೆಯ ಪದ್ಯದಲ್ಲಿಯೇ ಗೊತ್ತಾಗುತ್ತದೆ. ಅವರು ದೇವರನ್ನು ಇಡೀ ಜಗತ್ತನ್ನಾಳುವ, ಯಾರಿಗೂ ಕಾಣದ ಒಂದು ಶಕ್ತಿ ಎಂದು ಭಾವಿಸುತ್ತಾರೆ. ಮುಂದೆ ಭಗವಂತನ ವಿರಾಟ್ ಸ್ವರೂಪವನ್ನು ಕುರಿತ ಒಂದು ಪದ್ಯ ಕಗ್ಗದಲ್ಲಿದೆ. ಆ ಪದ್ಯ ಹೀಗಿದೆ: ಗಗನ ತಲೆನವಿರಾಗೆ, ಪೆರೆತಾರೆ ಹೂವಾಗೆ, ಜಗವೆಲ್ಲ ಒಪ್ಪುವಾಗೆ, ಮಾಯೆ ಸತಿಯಾಗೆ, ನಗು ನಗುತ್ತ ಬೊಬ್ಬಿಡುವ ಜೀವ ತಾಂಡವ ರಸಿಕ ಭಗವಂತ ಶಿವರುದ್ರ ಮಂಕುತಿಮ್ಮ. ಇದು ಸಹ ಬಹಳ ಸರಳವಾಗಿದೆ. ಆದರೆ ಇದು ಇಡೀ ವಿಶ್ವವನ್ನೇ ಒಂದು ದೈವದ ಸಂಕೇತವಾಗಿ DVGಯವರು ಪರಿಭಾವಿಸಿದ್ದಾರೆ. ಈ ಭಗವಂತನಾದ ವ್ಯಕ್ತಿಯ ಸ್ವರೂಪ ಹೇಗಿದೆ ಎಂದರೆ ಇಡೀ ಗಗನವೇ ಅವನ ತಲೆ. ಪ್ರಾಚೀನರಲ್ಲಿ ನಮ್ಮವರು ದೇವರನ್ನು ವ್ಯೋಮಕೇಶ ಎಂದು ಕರೆದರು. ವ್ಯೋಮ ಎಂದರೆ ಆಕಾಶ. ಗಗನ ತಲೆನವಿರಾಗೆ, ಪೆರೆತಾರೆ ಹೂವಾಗೆ. ಪೆರೆ ಎಂದರೆ ಚಂದ್ರ, ಚಂದ್ರ ಮತ್ತು ನಕ್ಷತ್ರಗಳು ಆ ದೈವವು ಮುಡಿಸಿರುವ ಹೂವಾಗಿರಲು, ಜಗವೆಲ್ಲ ಒಪ್ಪುವಾಗೆ, ಇಡೀ ಜಗತ್ತೇ ತನ್ನ ಹೊಟ್ಟೆಯಾಗಿರಲು, ಮಾಯೆ ಸತಿಯಾಗೆ, ಮಾಯೆಯೇ ಸತಿಯಾಗಿರಲು, ನಗು ನಗುತ್ತ ಬೊಬ್ಬಿಡುವ ಜೀವ ತಾಂಡವ ರಸಿಕ ಭಗವಂತ ಶಿವರುದ್ರ ಮಂಕುತಿಮ್ಮ. ಒಂದು ಕಡೆ ನಗುತ್ತಾ ಇನ್ನೊಂದು ಕಡೆ ಬೊಬ್ಬಿಡುತ್ತಾ, ಒಂದು ಕಡೆ ತಾಂಡವ ನೃತ್ಯವನ್ನು ಮಾಡುತ್ತಾ ಇನ್ನೊಂದು ಕಡೆ ಲಾಸ್ಯ ನೃತ್ಯವನ್ನು ಮಾಡುತ್ತಾ ಇರುವ ಜಗತ್ತಿನ ಎಲ್ಲ ಕಾಲದ ಶ್ರೇಷ್ಠ ರಸಿಕನೇ ಆ ಶಿವ ಮತ್ತು ರುದ್ರ ಆದ ಭಗವಂತ ಎನ್ನುವುದು ಈ ಪದ್ಯದ ತಾತ್ಪರ್ಯ.
ಮುಂದಿನ ಪದ್ಯ ನಾನು ಹೇಳುವುದು ಇವತ್ತಿಗೂ ಕೂಡ ಸಂಬಂಧಿಸಿದ್ದು. ಅದು ದೇವರನ್ನು ಕುರಿತ ನಂಬಿಕೆ. ಹಾಗೆ ನೋಡುವುದಕ್ಕೆ ಹೋದರೆ ದೇವರನ್ನು ಕುರಿತು ಯಾರು ಚಿಂತಿಸಿದ್ದಾರೆ? ಆಸ್ತಿಕರು ಚಿಂತಿಸಿದ್ದಾರೆಯೇ? ನಾಸ್ತಿಕರು ಚಿಂತಿಸಿದ್ದಾರೆಯೇ? ಇದು DVಜಿಯವರ ಪ್ರಶ್ನೆ. ಅದಕ್ಕೆ ಒಂದು ನಿದರ್ಶನವಾಗಿ ಒಂದು ಪುರಾಣದ ಪ್ರಸಂಗದ ಮೂಲಕ ಈ ನಂಬಿಕೆಯನ್ನು DVಜಿಯವರು ಪರಿಶೀಲಿಸಲು ಪ್ರಯತ್ನಿಸಿದ್ದಾರೆ. ನಂಬದಿರ್ದನು ತಂದೆ, ನಂಬಿದನು ಪ್ರಹ್ಲಾದ. ನಂಬಿಯೂ ನಂಬದಿರುವು ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಎನ್ನುತ್ತಾರೆ DVG. ನಂಬದಿರ್ದನು ತಂದೆ, ಹಿರಣ್ಯಾಕ್ಷನು ದೇವರನ್ನು ನಂಬಿರಲಿಲ್ಲ, ಅವನೊಬ್ಬ ನಾಸ್ತಿಕ. ನಂಬಿದನು ಪ್ರಹ್ಲಾದ, ಅವನ ಮಗ ಪ್ರಹ್ಲಾದ ದೇವರನ್ನು ನಂಬಿದ್ದ, ಅವನು ಆಸ್ತಿಕ. ಇಲ್ಲಿ ಇಬ್ಬರ ಚಿತ್ರವಿದೆ, ಒಬ್ಬ ನಾಸ್ತಿಕ, ಒಬ್ಬ ಆಸ್ತಿಕ. ಆದರೆ ನೀನು ಅಥವಾ ನಾವೆಲ್ಲ ಹೇಗೆಂದರೆ ನಂಬಿಯೂ ನಂಬದಿರು ಇಬ್ಬಂದಿ ನೀನು. ನಾವು ದೇವರನ್ನು ಕುರಿತ ಚರ್ಚೆಗಳಲ್ಲಿ ದೇವರಿದ್ದಾನೆ ಎಂದು ವಾದಿಸಿದಾಗ ನಾವು ದೇವರಿದ್ದಾನೆಂದು, ದೇವರಿಲ್ಲವೆಂದು ಒಂದು ಪಕ್ಷದವರು ವಾದಿಸಿದರೆ ನಾವು ಸಹ ದೇವರಿಲ್ಲವೆಂದು ಹೇಳಿ ಜಾರಿಕೊಳ್ಳುವ ರೂಪದ ವ್ಯಕ್ತಿಗಳು. ಆದರೆ ಹಿರಣ್ಯಾಕ್ಷ ನಂಬದಿರಬಹುದು, ಆದರೆ ಅವನ ನಂಬದಿರುವಿಕೆಯನ್ನು ಕುರಿತ ನಿಷ್ಠೆ ದೊಡ್ಡದು. ಹಾಗೆಯೇ ಪ್ರಹ್ಲಾದನ ನಂಬಿಕೆಯೂ ಸಹ. ಅವರಿಬ್ಬರಿಗೂ ಕಂಬದಿಂದಲೋ ಅಥವಾ ನಿಜರೂಪದಿಂದಲೋ ಮೋಕ್ಷವಾಯಿತು. ಆದರೆ ನಾವಾದರೂ ಸಿಂಬಳದಲ್ಲಿ ನೊಣ ಒದ್ದಾಡುವ ಹಾಗೆ ಒದ್ದಾಡುತ್ತಿದ್ದೇವೆ. ಕೊನೆಯ ಒಂದು ಪದ್ಯ. ಇದು ಒಂದು ರೀತಿಯೊಳಗೆ ಮನುಷ್ಯನ ಸಾಧನೆ. ಅನೇಕ ಜನರು ಸಾಧನೆ ಮಾಡುತ್ತಾರೆ, ಆದರೆ ಆ ಸಾಧನೆಗಳನ್ನು ಗುರುತಿಸುವುದು ಬಹಳ ಕಷ್ಟ. ಜನ ಬಹುಬೇಗ ಸಾಧಕರನ್ನು ಮರೆತು ಬಿಡುತ್ತಾರೆ.
ಇಲ್ಲಿನ ಸಾಧನೆಯಾದರೂ ಗಮನಿಸಿ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಎಂತಹ ಮೂಲಭೂತ ಪ್ರಶ್ನೆಯನ್ನು ಗುಂಡಪ್ಪನವರು ಇಲ್ಲಿ ತೆಗೆದುಕೊಂಡಿದ್ದಾರೆ ನೋಡಿ. ನಾವು ಬದುಕುವುದಕ್ಕೋಸ್ಕರ ಊಟವನ್ನು ಮಾಡುತ್ತೇವೆ. ಆ ಆಹಾರದೊಳಗೆ ಪ್ರಧಾನವಾದ ವಸ್ತು ಅನ್ನ. ಅದು ತಯಾರಾಗುವುದು ಅಕ್ಕಿಯಿಂದ. ಅದನ್ನು ಮೊದಲು ಕಂಡವರಾರು ಎನ್ನುವ ಮೂಲಭೂತ ಪ್ರಶ್ನೆಯನ್ನು DVGಯವರು ಇಲ್ಲಿ ಜನಗಳ ಎದುರು ಇರಿಸಿದ್ದಾರೆ. ಹಾಗೆಯೇ ಬರವಣಿಗೆ, ಭಾಷೆ ಎಂಬುದು ಮನುಷ್ಯನ ಸಂಸ್ಕೃತಿಯ ಇನ್ನೊಂದು ತುತ್ತ ತುದಿಯ ಸಂಕೇತ. ಅಕ್ಷರವನ್ನು ಬರಹವಾಗಿ ಮೊದಲು ಮಾಡಿದವನು ಯಾರು? ಅವನನ್ನು ಕುರಿತ ಅರಿವು ನಮಗೆ ಇದೆಯೇ? ಅದನ್ನು ಕುರಿತು ನಾವು ಚಿಂತಿಸುತ್ತೇವೆಯೇ ಎನ್ನುವ ಜಿಜ್ಞಾಸೆಯನ್ನು ಇಲ್ಲಿ DVGಯವರು ಮಾಡಲು ಹೊರಟಿದ್ದಾರೆ. ಆದರೆ ಜಗತ್ತು ಇವಾವುದನ್ನೂ ಲೆಕ್ಕವಿರಿಸದೆ ಇದ್ದಾಗ ನಮಗೆ ಯಶಸ್ಸು ಸಿಗುತ್ತದೆಯೇ? ಯಶಸ್ಸು ಸಿಗಬೇಕಾದರೆ ಹಿಂದಿನ ಸಾಧಕರ ಸಾಧನೆಗಳನ್ನು ಗಮನಿಸಿ ಶ್ರಮಪಟ್ಟು ಅಧ್ಯಯನಗಳಲ್ಲಿ ತೊಡಗಿ ಆ ಅಧ್ಯಯನದ ವಿಷಯಗಳನ್ನು ನಮ್ಮ ಜೀವನದ ದಿನನಿತ್ಯದ ಆಚರಣೆಗಳಲ್ಲಿ ತಂದಾಗ ಮಾತ್ರ ಸಾಧ್ಯವಾಗುತ್ತದೆ. ಇಂತಹ ಕಗ್ಗವನ್ನು kannada ಜನತೆಗೆ ಕೊಟ್ಟ DVGಯವರಿಗೆ ದೊಡ್ಡ ನಮಸ್ಕಾರಗಳು. ನಮಸ್ಕಾರ.